ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಾನು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತೀನಿ. ನನಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ, ವಿಶೇಷವಾಗಿ ಶಿಗ್ಗಾಂವ್ ತಾಲೂಕು ಹಾಗೂ ಸವಣೂರು ತಾಲೂಕು, ಅವಳಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನ ಮಾಡ್ತೇನೆ ಮತ್ತು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೇನೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ತಮ್ಮೆಲ್ಲರಲ್ಲಿ ಕೊನೆಯದಾಗಿ ನಾನು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತೀನಿ ಬಂಧುಗಳೇ. ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಟ್ಟಿದ್ದೆ. ಈ ಅವಕಾಶದಲ್ಲಿ ತಾವೆಲ್ಲ ನನಗೆ ನನ್ನ ಪರವಾಗಿ ನಿಂತು ನನಗೆ ಅವಕಾಶ ಮಾಡಿಕೊಟ್ರೆ ಈ ಕ್ಷೇತ್ರದಲ್ಲಿ ನಾನು ಸಂಪೂರ್ಣವಾಗಿ ಸೇವೆ ಮಾಡಿ ತಮ್ಮೆಲ್ಲರ ಒಂದು ಋಣವನ್ನು ತೀರಿಸ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow
2018ರಾಗ ಬಂಕಾಪುರದಾಗ ಚಾಮುಂಡೇಶ್ವರಿ ನಗರದಾಗ ನಾನು ಭಾಷಣ ಮಾಡ್ತಾ ಇದ್ದೆ. ಸವಣೂರಿ ಶಿಗ್ಗಾವೆ ಕಲಾಲ್ ಕಲಾಲ್ ನಮ್ಗೆ ಈ ಕಡೆ ಕುಂತಿದ್ದ, ಸತೀಶ್ ಎಲ್ಲ ಕಿಡಿ ಕಡೆ ಕುಂತಿದ್ದ, ಎಲ್ಲ ನಮ್ಮ ಹಿಂದೂ ಬಾಂಧವರು ಇದ್ರು. ಚಾಮುಂಡೇಶ್ವರಿ ನಗರದಾಗ ಒಬ್ಬ ಗಾಡಿ ಬಿಟ್ಟವ ಆ ಕಡೆ ಲಾಸ್ಟ್ ಕುಂತಿದ್ದ. ಆ ಫೋಟೋ ಎಡಿಟ್ ಮಾಡಿ ಟೈಮ್ಸ್ now news, ಅದು ಬೆಂಗಳೂರು ದಿಲ್ಲಿದು ಇಂಗ್ಲಿಷ್ ನ್ಯೂಸ್ ಟೈಮ್ಸ್ now, ನಮ್ಮ ಕರ್ನಾಟಕದ ಲೋಕಲ್ ಮೀಡಿಯಾ ಹಿಡಿದಿಲ್ಲ ಅವರು. ಇಲ್ಲಿ ಟೈಮ್ಸ್ now ಹಿಡಿದು ಖಾದ್ರಿ ಲಷ್ಕರ್ ಎ ತೈಬಾ ಜೊತೆ ನಂಟಿದೆ, ಆತಂಕವಾದಿ ಅಂತೇಳಿ ಹೆಂಡ್ಬಿಲ್ ರಾತ್ರೋರಾತ್ರಿ ಹೆಂಡ್ಬಿಲ್ ಚಾಪಿ ಇಡೀ ಊರಾಗ ಟೆಂಪೋ ಗಟ್ಲೆ ಲೋಡ್ ಗಟ್ಲೆ ಹಂಚಾಕ್ ನಿಂತ್ರು. ಆದ್ರೆ 74,500 ಓಟ್ ಹಾಕಿದ್ದಾರೆ. ಬೊಮ್ಮಾಯಿ ಅವ್ರಿಗೆ ಸೋಲಿನ ಭಯ ಹುಟ್ಟಿದೆ. ಕಾಂಗ್ರೆಸ್ ಗೆಲ್ತೈತಿ, ಪಠಾಣ್ ಗೆಲ್ತಾನ ಅಂತೇಳಿ ಸೋಲಿನ ಭಯ ಹುಟ್ಟಿ ತಂತ್ರಗಾರಿಕೆ, ಅವ್ರ ತಂತ್ರಗಾರಿಕೆಗೆ ನಮ್ಮ ಮತದಾರರು ತಲೆ ಕೆಡಿಸ್ಕೊಳಂಗಿಲ್ಲ. ನಮ್ಮ ಜಯ ಖಚಿತ, ಬೊಮ್ಮಾಯಿ ಸೋಲು ಗ್ಯಾರಂಟಿ.